ಸರ್ಕಾರ ಮತ್ತು ವಾಯುವ್ಯ ಸಾರಿಗೆ ಸಂಸ್ಥೆ ವಿರುದ್ಧ ಮತ್ತೆ ನೊಂದ ಅಭ್ಯರ್ಥಿಗಳು ಸಿಡಿದೆದ್ದಿದ್ದಾರೆ. ನೇಮಕಾತಿಗಾಗಿ ಪ್ರತಿಭಟನೆ ಮೂರನೇ ದಿನಕ್ಕೆ ಕಾಲಿಟ್ಟಿದ್ದು, ಕುಟುಂಬ ಸಮೇತ ಸಂಸ್ಥೆ ಎದುರು ಬೃಹತ್ ಹೋರಾಟ ನಡೆಸುತ್ತಿದ್ದಾರೆ. ಹುಬ್ಬಳ್ಳಿಯ ಗೋಕುಲ ರಸ್ತೆಯಲ್ಲಿರುವ ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯ ಪ್ರಾದೇಶಿಕ ಕಚೇರಿ ಎದುರು ಅನಿರ್ದಿಷ್ಟಾವಧಿ ಪ್ರತಿಭಟನೆ ನಡೆಸುತ್ತಿರುವ ಅಭ್ಯರ್ಥಿಗಳು ನೇಮಕಾತಿ ಆದೇಶ ಕೊಡೋವರೆಗೂ ಕುಟುಂಬ ಸಮೇತ ಪ್ರತಿಭಟನೆ ಮಾಡೋದಾಗಿ ಎಚ್ಚರಿಕೆ ನೀಡಿದ್ದಾರೆ. ನೇಮಕಾತಿಗಾಗಿ ಕಣ್ಣೀರು ಹಾಕ್ತಿರುವ ಅಭ್ಯರ್ಥಿಗಳ ತಾಯಂದಿರುಗಳ ನೋವು ಹೇಳತೀರದಾಗಿದೆ. ಮಗನಿಗಾಗಿ ತಾಯಿ, ಗಂಡನಿಗಾಗಿ ಹೆಂಡತಿ, ತಂದೆಗಾಗಿ ಮಕ್ಕಳು, ಹೀಗೆ ಕುಟುಂಬಕ್ಕೆ ಕುಟುಂಬವೇ ಪ್ರತಿಭಟನೆಗೆ ಬಂದಿದ್ದು ಕಣ್ಣೀರು ಹಾಕ್ತಿದ್ದಾರೆ. ಇನ್ನು ಪ್ರತಿಭಟನೆಗೆ ಶಾಸಕ ಮಹೇಶ್ ತೆಂಗಿನಕಾಯಿ ಸಾಥ್ ನೀಡಿದ್ದು, 2019ರಲ್ಲಿ ವಾಯುವ್ಯ ಸಾರಿಗೆಯಲ್ಲಿ ಚಾಲಕರ ನೇಮಕಾತಿ ಕರೆಯಲಾಗಿತ್ತು. ಚಾಲಕ ಕಂ ನಿರ್ವಾಹಕ ಸೇರಿ 2814 ಚಾಲಕ ನೇಮಕಾತಿ ಕರೆಯಲಾಗಿತ್ತು. ಇನ್ನು 2020ರಲ್ಲಿ ಕೋವಿಡ್ ಹಿನ್ನೆಲೆ ನಡೆಯದ ನೇಮಕಾತಿ ಪ್ರಕ್ರಿಯೆ 2022ರಲ್ಲಿ ಕೇವಲ 1000 ಹುದ್ದೆಗಳ ಭರ್ತಿಗೆ ರಾಜ್ಯ ಸರ್ಕಾರ ಅನುಮೋದನೆ ನೀಡಿದ್ದು, ಅದರ ಅನ್ವಯ 2024ರ ಮಾರ್ಚ್ನಿಂದ 1000 ಹುದ್ದೆಗಳಿಗೆ ನೇಮಕಾತಿ ಪ್ರಕ್ರಿಯೆ ಆರಂಭವಾಗಿತ್ತು. ಈ ನಿರ್ಧಾರದಿಂದ 1814 ಹುದ್ದೆಗಳಿಂದ ಅಭ್ಯರ್ಥಿಗಳು ವಂಚಿತವಾಗಿದ್ದು, ಈಗ ಹೋರಾಟಕ್ಕೆ ಮುಂದಾಗಿದ್ದು, ಜೀವ ಬಿಟ್ಟೇವು, ನೇಮಕಾತಿ ಆದೇಶ ಸಿಗೋವರೆಗೂ ಹೋರಾಟ ಬಿಡೆವು ಎನ್ನುತ್ತಿದ್ದಾರೆ.
ಸರ್, ಈಗ ಡ್ರೈವರ್ ಪೋಸ್ಟ್ ಕರೆದ ನಾನು 2017-19ರ ಕರೆದಿದ್ರಿ. 2019ರ ಡ್ರೈವರ್ ಪೋಸ್ಟ್ ಕರೆದಿದ್ರಿ. ಕರೆದ 6 ವರ್ಷ ಆತ. 6 ವರ್ಷದಾಗ ಅಂತಂದ್ರ ಈಗ ಮೊನ್ನೆ ತುಂಬ್ಕೊ 2814 ಪೋಸ್ಟ್ ತುಂಬ್ಕೋತೇನೆ ಅಂದಿದ್ರಿ. ಅದ್ರ ತುಂಬ್ಕೊಂಡಿದ್ದು ಮಾತ್ರ 1000 ಹುದ್ದೆ ಅಷ್ಟೇ ತುಂಬ್ಕೊಂಡಾರ ಅವ್ರ. ಇನ್ನ 1814 ಪೋಸ್ಟ್ ತುಂಬ್ಕೊಂಡಿಲ್ರಿ ಅವ್ರ. ಯಾ ಕಾರಣಕ್ಕೆ ತುಂಬ್ಕೊಲಿಲ್ರಿ ಅವ್ರ? ಹೇಳೋದೊಂದು ಮಾಡೋದೊಂದು ಯಾಕೆ ಮಾಡಿದ್ರು? ಟೋಟಲ್ ಇವ್ರು ಅರ್ಜಿ ತಗೊಂಡಿದ್ದೆಷ್ಟು? 50,000 ಅರ್ಜಿ ತಗೊಂಡ್ರು. ತಗೊಂಡಿದ್ದೆಷ್ಟು? 1000. ಅಂದ್ರೆ ಇವ್ರದ್ದು ಎಲ್ಲಿ ಒಂದು ಬುಡಕನ ಹತ್ಲಿಲ್ಲ ಇವ್ರದ್ದು. ಮತ್ತೆ ಇವ್ರು ಡ್ರೈವರ್ ಇವ್ರು ಆಶ್ವಾಸನೆ ಕೊಟ್ಟು ಯಾಕೆ ಬಿಟ್ರಿ? ಅದು ಬೇಕಲ್ಲ. ಪಾಪ ಇದರಿಂದ ಎಷ್ಟೊಂದ್ ನಿರಾಶ್ರಿತರು ಈ ಮನ್ಯಾಗ ಗಂಡ ಮಕ್ಳು ಹೆಂಗಂದ್ರ ಕುಂತು ರಾತ್ರಿ ಹಗಲಿ ಮೊಬೈಲ್ ಟಕ್ ಅಂತಂದ್ರ ಮೊಬೈಲ್ ನೋಡ್ತಾರ ಅವ್ರ. ಅವ್ರಕ್ಕಿಂತ ಪೈಲ ಹೆಣ್ಮಕ್ಳಿಗಿನ ರಗಡಾಗಿ ಹೋಗ್ಬಿಟ್ಟೈತಿ. ಏನಪ್ಪಾ, ಅವ್ರಿಗೆ ಎಷ್ಟು ತಿಳಿದೈತೆ ಬಿಟ್ಟೈತೆ ಗೊತ್ತಿಲ್ಲ. ನಮಗಂತ್ರ ಪೂರಾ ಎಲ್ಲ ಹಕೀಕತ್ ತಿಳಿದ್ಬಿಟ್ಟೈತ್ರಿ. ಈಗ ನೀವು ಸಿದ್ದರಾಮಯ್ಯ ಸರ್ ಕಡೆನೂ ಹೋಗ್ತೇನಿ, ರಾಮಲಿಂಗ ರೆಡ್ಡಿ ಸರ್ ಕಡೆನೂ ಹೋಗ್ತೇನಿ. ನಮಗೇನಪ್ಪ ಅಂದ್ರ ಆಧಾರ ಇದು ವಯೋಮಿತಿ ಪತ್ರ ಬರ್ಬೇಕು, ನಾವ್ ಮನಿಗ್ ಹೋಗ್ಬೇಕ್ರಿ. ಅಲ್ಲಿ ತನ ಹೋಗುದಿಲ್ಲ. ಯಾಕೆ ಹೋಗುದಿಲ್ಲ ಅದನ್ನು ಹೇಳ್ತ ಕೇಳ್ರಿ. ಗಂಡ್ಮಕ್ಳು ನಮ್ಮನ್ನ ಮನ್ಯಾಗ ಕುಂದ್ರಿಸಿ ನೌಕರಿ ಹತ್ತಿಲ್ಲ ಅಂತ ಎಲ್ಲಾರು ಹೋಗಿ ಏನಾರ ಮಾಡ್ಕೊಂಡ್ರ ನಾವ್ ಎರಡ್ ಮಕ್ಕಳ ಕಟ್ಕೊಂಡ್ ಎಲ್ಲಿ ಹೋಗ್ಬೇಕು? ಒಂದೇದು ರೈತರು, ನಾವ್ ರೈತರ ಅನ್ನಕ್ರ ಒಂದ್ ಏನ್ ಹೊಲ ಇರುದಿಲ್ರಿ ನಮಗ. ಮಳಿ ಬೆಳೆ ಆಗೆಲ್ಲ ಹಾಳಾಗಿ ಹೊಂಟೈತಿ. ಅದಕ್ಕ ಏನ್ ಬೆಂಬಲ ಐತಿ ಸರ್ಕಾರ? ಅದಕ್ಕೆ ಇಲ್ಲ. ನಿಮ್ಗ್ ಓಟು ಗೀಟು ಬೇಕಾದ್ರೆ ನಮ್ಮ ಮನಿತನ ಬರೋದು. ನಿಮ್ದ್ ಮುಗಿತು, ನಿಮ್ ಸರ್ಕಾರ ಹಾಳಾಯ್ತಾತು ಗಂಟು ಮಾಡ್ಕೊಂಡ್ರಿ, ಹೊಂಟ್ ಬಿಟ್ರಿ. ನಾವೇನ್ ಮಾಡುದು? ಉರ್ಲ್ ಹಾಕೊಳ್ಳೋದು ಇಲ್ಲಿ ನಿಂತ? ಉರ್ಲ್ ಹಾಕೊಳಕ ನನ್ ಮಕ್ಕಳ ಕಟ್ಕೊಂಡು ನಾ ಬಂದ್ಬಿಟ್ಟೇನ್ರಿ. ಒಂದು ನೌಕರಿ ಕೊಡ್ಬೇಕು ಎಲ್ಲಾರ್ಗು. ಏನ್ ನನ್ ಗಂಟೆ ಗಟ್ಟ ಕೊಡು ಅನ್ನಕತ್ತಿಲ್ರಿ ನಾನು. 1814 ಪೋಸ್ಟ್ ನೌಕರಿ ಬರ್ಬೇಕ. ಯಾಕ ನೀವು ಅಂದಿದ್ದ ಆದೇಶನ ನಾವು ಕೇಳಾಕತ್ತೀವಿ. ನಾವೇನ್ ತಪ್ಪೇನ್ ಕೇಳಾಕತ್ತಿಲ್ಲ. ನೀವ್ ಮಾಡೋದೊಂದು ನಡೆಯೋದೊಂದು ಅಂದ್ರ ನಾವ್ ನಡೆಯಂಗಿಲ್ರಿ.
ನಾವ್ ಈಗ ಸಮಸ್ಯೆ ಏನಪ್ಪಾ ಅಂತಂದ್ರ ನಮ್ಗ ಆಧಾರ್ ಪತ್ರ ಬರ್ಬೇಕು. ನಮ್ಮ ಆರ್ಡರ್ ಕಾಪಿ ಬರ್ಬೇಕು. ಆರ್ಡರ್ ಕಾಪಿ ನಮ್ಮ ಮನಿ ತನ ನಮಗೆ ಈಗ ಸದ್ಯ ಕೊಡ್ಬೇಕು, ನಾವು ಹೋಗ್ಬೇಕು. ನೀವು ಕೊಡ್ತೇನಿ ಮಾಡ್ತೀನಿ ಆತು ತಿಲಾತು ಗರ್ತಿ ಕಾತು ಅದು ನಮ್ಮ ನಡೆಯಂಗಿಲ್ಲ. ನಾವು ಮಿಕ್ಕಿ ಬಿಟ್ಟೈತಿ ಈಗ. ನಮ್ಮ ಹೆಸರು ಶ್ರದ್ಧಾ ಕಂಗ್ರಾಳಿ ಮಠ್ರಿ.
ಸರ್ಕಾರ 2019ರಿಂದ ಈ ಘಟನೆಗಳನ್ನು ನಾವು ನಡೆದಿದ್ದು ನೋಡಿದ್ದೇವೆ. ಇವತ್ತು ಸುಮಾರು 57,000 ಅಭ್ಯರ್ಥಿಗಳು ಇದಕ್ಕೆ ಅರ್ಜಿ ಹಾಕಿ ಟೆಸ್ಟ್ ಮಾಡಿ ಅದರಲ್ಲಿ 2814 ಜನ ಪಾಸ್ ಆಗಿದ್ದಂತೈತಿ. 1,000 ಜನಕ್ಕೆ ಇವತ್ತು ನೇಮಕಾತಿ ಪತ್ರ ಕೊಟ್ಟಿದ್ದಾರೆ. ನಮ್ಮ ಆಗ್ರಹ ಇರೋದು, ಯಾರು 100% ಆಗಿ ಎಲಿಜಿಬಿಲಿಟಿಯನ್ನು ಹೊಂದಿರತಕ್ಕಂಥ 1814 ಜನ ಅದಾರ, ಅವರಿಗೆ ತಕ್ಷಣ ನೇಮಕಾತಿ ಪತ್ರ ಕೊಡಬೇಕನ್ನೋಂಥ ಆಗ್ರಹ ನಾವು ಮಾಡ್ತೇವೆ. ಕಳೆದ ಅಧಿವೇಶನದಲ್ಲಿ ಕೂಡ ಇದ್ರ ಬಗ್ಗೆ ನಾನು ಸಾಕಷ್ಟು ವಿಷಯಗಳನ್ನ ಚರ್ಚೆ ಮಾಡಿದ್ದೆ, ಮಾನ್ಯ ಸಚಿವರ ಗಮನಕ್ಕೂ ತೊಗೊಂಬಂದಿದ್ದೆ. ಸಚಿವರು ಅವತ್ತು ಒಪ್ಕೊಂಡಿದ್ರು, ಇಲ್ಲ ನ್ಯಾಯಯುತವಾಗಿರ್ತಕ್ಕಂಥ ಬೇಡಿಕೆ ಐತಿ, ನಾವು ಮಾಡಿಕೊಡ್ತೇವೆ ಅಂತಕ್ಕಂಥ ಮಾತನ್ನ ಅವ್ರು ಹೇಳಿದ್ರು. ಆದ್ರೆ ದುರ್ದೈವದ ಸಂಗತಿ ಅಂದ್ರೆ ಈಗ 3 ತಿಂಗಳಾದ್ರೂ ಕೂಡ ಗಚ್ಚಿದ್ರೆ ಏನೂ ಆಗಿಲ್ಲ. ಈಗ ನಮಗಿರ್ತಕ್ಕಂಥ ಮಾಹಿತಿ ಅಂದ್ರೆ ಇದು ರಿಜೆಕ್ಟ್ ಆಗಿದೆ ಅಂತಕ್ಕಂಥ ಮಾತನ್ನ ಹೇಳ್ತಾ ಇದ್ದಾರೆ. ನೋಡಿ, ಇವತ್ತು ಈ ರೀತಿಯಾದಂಥ ಅಭ್ಯರ್ಥಿಗಳ ಜೊತೆ ಜೀವನದ ಜೊತೆ ಚೆಲ್ಲಾಟ ಆಡುವಂಥದ್ದನ್ನ ಸರ್ಕಾರ ಯಾವ ಕಾರಣಕ್ಕೂ ಮಾಡಬಾರ್ದು ಅನ್ನೋದು ಬಹಳ ಸ್ಪಷ್ಟ ಆಗ್ರಹ ಮಾಡ್ತೀನಿ. ತಕ್ಷಣ ಅವರಿಗೆ ನೇಮಕಾತಿ ಪತ್ರವನ್ನು ಒದಗಿಸ್ತಕ್ಕಂಥ ಕೆಲಸವನ್ನ ರಾಜ್ಯ ಸರ್ಕಾರ ಮಾಡಬೇಕು. ಇಲ್ಲದೇ ಇದ್ದಂಥ ಸಂದರ್ಭದಲ್ಲಿ ಇವತ್ತು ನೋಡಿ, ಅವರ ಸಹನೆ ಕಟ್ಟೆ ಅನ್ನೋದು ಒಡೆದು ಹೋಗೈತಿ. ಇವತ್ತು ಯಾವುದೇ ರೀತಿಯಾದಂತಹ ಕರ್ತವ್ಯಗಳು ಅವ್ರ ಸಮಸ್ಯೆಯನ್ನ ಮಾಡುವಂಥದ್ದು ಆಗ್ತಾ ಇದೆ. ಅವ್ರ ಜೊತೆ ಅವರ ಫ್ಯಾಮಿಲಿ, ಇಡೀ ಕುಟುಂಬಸ್ಥರು, ಮಕ್ಕಳು ಬಂದಾರ. ಈಗ ನೋಡಿ, ಮಕ್ಕಳು ಬಂದಿಲ್ಲ, ವಾಂತಿ ಮಾಡ್ಕೊಂತಾವ. ಯಾರು ಹೇಳ್ಬೇಕಿದ್ನೆಲ್ಲ ಸರ್ಕಾರಕ್ಕೆ? ಇದನ್ನಾದ್ರೂ ಅರ್ಥ ಮಾಡ್ಕೋಬೇಕಲ್ಲ. ಏನ ಚಿಕ್ಕ ಚಿಕ್ಕ ಮಕ್ಕಳು ಕರ್ಕೊಂಡ್ ಬಂದಾರ, ವಾಂತಿ ಮಾಡಕತ್ತಾರ ಅವರೆಲ್ಲರೂ. ನಾಳೆ ಏನಾದ್ರೂ ಅವಘಡ ಸಂಭವಿಸ್ತು, ಏನಾದ್ರೂ ಅನಾಹುತ ಆದ್ರೆ ಯಾರು ಜವಾಬ್ದಾರಿ ತಗೊಂತಾರ? ನೋಡಿ, ಎಲ್ಲಾ ರೀತಿಯಿಂದ ನಿಮಗೆ ಇವತ್ತು ಶಕ್ತಿ ಯೋಜನೆ ಓಡ್ಸ್ಯಾರ. 957 ಕೋಟಿ ರೂಪಾಯಿಯನ್ನ NWKSRTC ರೊಕ್ಕ ಕೊಡ್ಬೇಕು ಸರ್ಕಾರ. ಇನ್ನು ಹೆಸರಿಗೆ ಶಕ್ತಿ ಯೋಜನೆ ಅಂತ ಓಡಿಸ್ತೀರಿ, ಆದ್ರೆ ಅದ ರೊಕ್ಕ ಕೊಡಕ್ ರೆಡಿ ಇಲ್ಲಲ್ಲ. 3000 ಚಿಲ್ಲರ್ ಕೋಟಿ ಆದ್ರೆ 2000 ಚಿಲ್ಲರ್ ಕೋಟಿ, ಇನ್ನು 957 ಕೋಟಿ ಕೊಡ್ಬೇಕು ಅಂದ್ರೆ ಸರ್ಕಾರ ಏನೂ ಇಲ್ಲ ಅನ್ನುವಂಥದ್ದು ಸ್ಪಷ್ಟ ಆಗ್ತಾ ಇದೆ.